ಅಲ್ಲ, ಈಗಾಗ್ಲೇ ಅವರ ಪ್ರತಿಕ್ರಿಯೆಯನ್ನ ನೀವೆಲ್ಲರೂ ಕೂಡ ನೋಡಿದ್ದೀರಾ. ಅವರು ಏನು ನಮ್ಮ ಟಿ.ಎ. ನಾರಾಯಣಗೌಡರು ನಮ್ಮ ರಾಜ್ಯಾಧ್ಯಕ್ಷರನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು, ಹಾಗೆ ಈ ಸರ್ಕಾರದ ಧೋರಣೆಯನ್ನು ಅವರು ಕೂಡ ಖಂಡಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಪರವಾಗಿ ಒಬ್ಬ ಕರ್ನಾಟಕ ರಕ್ಷಣಾ ವೇದಿಕೆ ಹಿತೈಷಿಯಾಗಿ, ಹಾಗೇನೆ ನಮ್ಮ ಟಿ.ಎ. ನಾರಾಯಣಗೌಡರ ಒಬ್ಬ ಆತ್ಮೀಯ ಸ್ನೇಹಿತನಾಗಿ ನಾನು ಕೂಡ ಹೋರಾಟಗಳಲ್ಲಿ ಪಾಲ್ಗೊಳ್ತೀನಿ. ನಿಮ್ಮ ಹೋರಾಟಗಳನ್ನ ನಾನು ಕೂಡ ಮೆಚ್ಕೊಂಡಿದ್ದೇನೆ. ಬಹಳ ಒಳ್ಳೆ ಅದ್ಭುತವಾದಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ. ಹಾಗಾಗಿ ನಾನು ಈ ಒಂದು ಧೋರಣೆಯನ್ನ ಖಂಡಿಸ್ತೀನಿ ಅಂತ ಹೇಳಿ ನಮ್ಮ ಆರ್ ಅಶೋಕ್ ಸಾಹೇಬ್ರು ನೇರವಾದಂತ ಒಂದು ಉತ್ತರವನ್ನ ಕೊಟ್ಟಿರುವಂತದ್ದು.
ಇವಾಗ ಕರಾವೇ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಮ್ಯಾಮ್? ಕಂಟಿನ್ಯೂಸ್ ಆಗಿ ಏನಿಲ್ಲ ಅಂದ್ರೂ 2 ದಿನದಿಂದ ನಿರಂತರ ಹೋರಾಟ ಅಂತಾನೆ ಹೇಳ್ಬೋದು. ಇನ್ನ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಆಗದೆ ಹೋದ್ರೆ ಏನಾಗುತ್ತೆ ನೆಕ್ಸ್ಟ್?
ಅಲ್ಲ, ಬಿಡುಗಡೆ ಆಗದೆ ಹೋದ್ರೆ ಅಂದಾಗ ನಾವ್ ಯೋಚನೆ ಮಾಡ್ತೀವಿ. ಬಹುಶಃ ಇವತ್ತು ನಮ್ಮೆಲ್ರಿಗೂ ಬಹಳ ನಿರೀಕ್ಷೆ ಇದೆ, ಅಣ್ಣ ಟಿ.ಎ. ನಾರಾಯಣಗೌಡ್ರನ್ನ ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷೆ ನಮ್ಮೆಲ್ರಿಗೂ ಕೂಡ ಇದೆ. ನಾವೆಲ್ಲ ಕಾರ್ಯಕರ್ತರು ಕೂಡ ಎಲ್ರೂ ಕೂಡ ಆ ಒಂದು ಭರವಸೆಯಲ್ಲೇ ಇದ್ದೀವಿ. ಅಕಸ್ಮಾತ್ ಇನ್ನೊಂದು ವಿಚಾರ, ಅವರನ್ನ ಬಿಡುಗಡೆ ಮಾಡೋದ್ರ ಜೊತೆಗೆ ಬಹಳ ಹೀನಾಯವಾಗಿ ನಡ್ಕೊಳ್ತಾ ಇರುವಂತದ್ದು. ಬಹುಶಃ ನೀವೆಲ್ಲರೂ ನಿನ್ನೆ ಮಾಧ್ಯಮದಲ್ಲಿ ನೋಡಿದೀರಾ, ಅವರ ಕುಟುಂಬಸ್ಥರು ಅಣ್ಣ ಟಿ.ಎ. ನಾರಾಯಣಗೌಡರ ಧರ್ಮಪತ್ನಿ ಮತ್ತೆ ಅವರ ಮಗಳು ಅಲ್ಲಿ ಹೋದಾಗ ಅವರನ್ನ ಭೇಟಿ ಮಾಡ್ತೀವಿ, ಅವ್ರಿಗೆ ಆರೋಗ್ಯದ ಸಮಸ್ಯೆ ಇದೆ, ದಯವಿಟ್ಟು ಇಲ್ಲಿನ ಊಟ ಅವ್ರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಮತ್ತೆ ಮಧ್ಯರಾತ್ರಿ ನೀವು ಅವರನ್ನ ಅರೆಸ್ಟ್ ಮಾಡಿದ್ದೀರಾ, ಮಾತ್ರೆ ಕೂಡ ಅವ್ರು ಸೇವನೆ ಮಾಡಿಲ್ಲ ಅಂತ ಹೇಳಿ ಒಂದ್ 24 ಗಂಟೆ ಆದ್ರೂ ಅವ್ರಿಗೇನು ಕೊಟ್ಟಿರ್ಲಿಲ್ಲ. ಆಗ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅಲ್ಲಿದ್ದಂತ ಸಿಬ್ಬಂದಿಗಳು ಬಹಳನೇ ಒಂದ್ ರೀತಿಲಿ ಲಘುವಾಗಿ ಅವರನ್ನ ಕಾಣುವಂಥದ್ದು, ಮತ್ತೆ ಒಂದ್ ರೀತಿ ಟೆರರಿಸ್ಟ್ಗಳ ಜೊತೆ ಮಾತಾಡೋ ಹಾಗೆ ಅವ್ರ ಜೊತೆ ಮಾತನಾಡುವಂಥದ್ದು. ಮತ್ತೆ ನಾನ್ ಕೇಳ್ತೀನಿ, ಅಲ್ಲ ನೀವು ಅಧಿಕಾರಿಗಳು ಯಾರು ಕೂಡ ಹಾಗಾದ್ರೆ ಕನ್ನಡಿಗರಲ್ವಾ? ಹಾಗಾದ್ರೆ ನಾವೇನು ಬೇರೆ ಎಲ್ಲಾದ್ರೂ ಹೋಗಿ ಬೇರೆ ರಾಜ್ಯಕ್ಕೋಸ್ಕರ ನಾವು ಹೋರಾಟವನ್ನ ಮಾಡ್ತಾ ಇದೀವ? ಒಬ್ಬ ಹೋರಾಟಗಾರನಿಗೆ ಅವ್ರ ಕುಟುಂಬಸ್ಥರಿಗೆ ನೀವು ಕೊಡುವಂತ ಗೌರವ ಇಷ್ಟೇನಾ ಹಾಗಾದ್ರೆ? ಹಾಗಾದ್ರೆ ನೀವು ಇಷ್ಟು ಹೀನಾಯವಾಗಿ ಒಬ್ಬ ರಾಜ್ಯಾಧ್ಯಕ್ಷರನ್ನ, ಒಬ್ಬ ಹೋರಾಟಗಾರನ ನಡೆಸ್ಕೋತೀರಾ? ನಾವ್ ಹಾಗಾದ್ರೆ ಟೆರರಿಸ್ಟ್ಗಳ, ನಿಮ್ ಕಣ್ಣಿಗೆ ನಾವ್ ಹಾಗಾದ್ರೆ ಟೆರರಿಸ್ಟ್ಗಳ ತರ ಕಾಣ್ತಾ ಇದೀವ? ಹಾಗೆ ಎಲ್ಲರೂ ಕೂಡ ನಾನು ಹೇಳ್ತಾ ಇರುವಂತದ್ದು, ಹೋರಾಟದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು ನಮ್ಮ ಮುಖಂಡರುಗಳು, ಅವ್ರ ಮನೆಗೆ ಮಧ್ಯರಾತ್ರಿಯಲ್ಲಿ ನುಗ್ಗುವಂತ ಕೆಲಸ ಆಗ್ತಾ ಇದೆ. ಯಾವುದೇ ಸರ್ಚ್ ವಾರೆಂಟ್ ಇಲ್ಲದೆ ಕುಟುಂಬಸ್ಥರು ಇರ್ತಾರೆ, ಅವ್ರ ಸಂಸಾರಗಳಿರುತ್ತೆ, ಮಕ್ಕಳಿರುತ್ತೆ. ನೀವು ಯಾವ ನೈತಿಕತೆ ಇದೆ ನಿಮಗೆ? ಹೋರಾಟಗಾರರ ಮನೆ ನುಗ್ಗು ಅಂತ ಅಧಿಕಾರವನ್ನ ನಿಮಗೆ ಯಾವ ಸರ್ಕಾರ ಕೊಟ್ಟಿದೆ, ಯಾರು ಕೊಟ್ಟಿದ್ದಾರೆ ಅನ್ನೋದನ್ನ ನೀವತ್ತು ಬಹಿರಂಗವಾಗಿ ಹೇಳ್ಬೇಕಾಗತ್ತೆ. ಇವತ್ತು ನೀವು ಕುಟುಂಬಸ್ಥರ ಮನೆಗೆ ನುಗ್ತೀರಾ, ಅವರನ್ನ ಯಾವುದೇ ಒಂದು ಸರ್ಚ್ ವಾರೆಂಟ್ ಇಲ್ಲದೆ ಏನೂ ಇಲ್ಲದೆ ನೀವು ಅವರ ಮನೆ ಒಳಗಡೆ ಶೋಧನೆ ಮಾಡೋದಕ್ಕೋಸ್ಕರ ಹೋಗ್ತೀರಾ ಅಂತ ಆದ್ರೆ ಎಲ್ಲಿಗೆ ಬಂದು ನಾವು ತಲುಪಿದೀವಿ ಸ್ವಾಮಿ? ನೀವೇನ್ ಹೆದರ್ಸ್ತಾ ಇದ್ದೀರಾ ನಮ್ಮನ್ನ? ನೀವು ಗೂಂಡಾಗಿರಿ, ನಮ್ಮ ಮೇಲೆ ಗೂಂಡಾಗಿರಿ ಮಾಡ್ತಾ ಇದ್ದೀರಾ? ಇದು ಯಾವುದಕ್ಕೂ ಕೂಡ ನಾವು ಹೆದರೋದಿಲ್ಲ, ಜಗ್ಗೋದಿಲ್ಲ, ಬೆದ್ರೋದಿಲ್ಲ. ಇವತ್ತು ಟಿ.ಎ. ನಾರಾಯಣಗೌಡರು ಒಳಗಡೆ ಇರ್ಬೋದು, ಆದ್ರೆ 70 ಲಕ್ಷ ಜನ ಕನ್ನಡ ಕಟ್ಟುವಂತ ಸೇನಾನಿಗಳನ್ನ ಹೊರಗಡೆ ಬಿಟ್ಬಿಟ್ಟು ಹೋಗಿದ್ದಾರೆ. ಇವತ್ತು ಪ್ರತ್ಯೇಕವಾಗಿ ನಾವು ಮಹಿಳೆಯರು ಎಲ್ಲರೂ ಕೂತು ಇವತ್ತು ಹೋರಾಟವನ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನಮಗೆ ಕನ್ನಡದ ಹುಚ್ಚು, ಕನ್ನಡದ ಕ್ರಾಂತಿಯನ್ನ ಅಣ್ಣ ಟಿ.ಎ. ನಾರಾಯಣಗೌಡರು ನಮ್ಮ ಒಳಗಡೆ ಹುತ್ತಿದ್ದಾರೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.
ಮೇಡಮ್, ಇವಾಗ ಪ್ರವೀಣ್ ಶೆಟ್ಟಿ ಅವರು ಹೇಳಿದ್ದಾರೆ ಕರ್ನಾಟಕ ಬಂದ್ಗೆ ಕರೆ ಕೊಡ್ತೀವಿ.
ಕೇಸ್ ಏನಾದರೂ ಬಿಡುಗಡೆ ಮಾಡಿಲ್ಲ ಅಂತಂದ್ರೆ, ಸೊ ನಿಮ್ಮ ಮುಂದಿನ ನಡೆ ಏನಿರುತ್ತೆ? ನೀವೇನೋ ಸಪೋರ್ಟ್ ಮಾಡ್ತೀರಾ ಹೇಗೆ?
ಇಲ್ಲ, ನಾನು ಈಗಾಗ್ಲೇ ಹೇಳ್ದ ಹಾಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತೆ ಮುಖಂಡರುಗಳು ಅಣ್ಣ ಟಿ ಎ ನಾರಾಯಣಗೌಡರ ಬಂಧನವನ್ನ ಖಂಡಿಸಿ ಇವತ್ತು ಪ್ರತ್ಯೇಕವಾಗಿ ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇರುವಂತದ್ದು. ಅದ್ರಲ್ಲಿ ಬಹಳಷ್ಟು ಜನ ಗಣ್ಯರು, ಹಿತೈಷಿಗಳು ಮತ್ತೆ ಮಹನೀಯರು ಎಲ್ಲರೂ ಪಾಲ್ಗೊಂಡಿದ್ದಾರೆ. ನಾನು ಆ ಲೈವ್ ನೋಡ್ತಾ ಇದ್ದೆ, ಬಹಳ ಒಳ್ಳೆ ಒಳ್ಳೆ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಅವ್ರು ಎಲ್ರಿಗೂ ನಾನು ವಿಶೇಷವಾಗಿ ನಮ್ಮ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕದಿಂದ ವಿಶೇಷವಾದಂತಹ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ಅಣ್ಣ ಟಿ ಎ ನಾರಾಯಣಗೌಡರನ್ನ ಬಿಡುಗಡೆ ಮಾಡದೆ ಹೋದ್ರೆ, ಹೀಗೆ ಹೀನಾಯವಾಗಿ ನೀವು ನಮ್ಮನ್ನ ನಡೆಸ್ಕೊಳ್ತಾ ಹೋದ್ರೆ ನಮ್ಮ ಶಾಂತಿಯುತವಾದಂತಹ ಹೋರಾಟ ಇನ್ನೊಂದು ರೂಪವನ್ನ ಪಡೆಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿ ಈ ಮುಖಾಂತರ ಹೇಳೋದಕ್ಕೆ ಬಯಸ್ತೇನೆ.
ಅಂದ್ರೆ ಇನ್ನೊಂದು ರೂಪ ಅಂದ್ರೆ ಯಾವ ರೀತಿ ಇರಬಹುದು ಮ್ಯಾಮ್? ಅಂದ್ರೆ ಒಂದು ಮಾಮೂಲಿ ಇವಾಗ ಬಂದಾಗೋ ರೀತಿನ ಪೂರ್ತಿಯಾಗಿ, ಅಂದ್ರೆ ಇವಾಗ ಆಲ್ರೆಡಿ ಅಂಗಡಿಗಳನ್ನೆಲ್ಲ ಇದ್ ಮಾಡುವಂತದ್ದು ಆಗಿತ್ತು, ಇವಾಗ ಏನಾದ್ರು ಶಾಪ್ಗಳ ಮೇಲೆ ಮತ್ತೆ ದಾಳಿ ಮಾಡುವಂತದ್ದು ಏನಾದ್ರು ಇದೆಯಾ?
ಅಲ್ಲ, ಇಲ್ಲಿ ಯಾವುದೇ ಆದಂತಹ ಭಯದ ವಾತಾವರಣವನ್ನ ನಾವು ಸೃಷ್ಟಿ ಮಾಡಬಾರ್ದು. ಮತ್ತೆ ಜನರಲ್ಲಿ ಸಾಮಾನ್ಯರಲ್ಲಿ ಈಗ ನಾವೆಲ್ಲರೂ ಹೋರಾಟಕ್ಕೆ ಬಂದ್ಬಿಡ್ತೀವಿ, ನಮ್ಮ ಮನೆಯಲ್ಲಿರುವಂತ ಕುಟುಂಬಸ್ಥರಿಗೆ ಹೋರಾಟದಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಮನೆಯಲ್ಲಿ ಕೂತ್ಕೊಂಡು ಹೋರಾಟಗಳನ್ನ ನೋಡುವಂತವ್ರಿಗೆ ಅಥವಾ ಸಾಮಾನ್ಯರಲ್ಲಿ ನಾವು ಯಾವುದೇ ಗೊಂದಲವನ್ನ, ಭಯವನ್ನ ಸೃಷ್ಟಿ ಮಾಡಬಾರ್ದು. ದಯವಿಟ್ಟು ಯಾರೂ ಕೂಡ ಇದನ್ನ, ಈ ಒಂದು ಹೋರಾಟವನ್ನ ನಾವು ಕ್ರಾಂತಿಕಾರಿಯಾಗಿ ಮಾಡ್ತೀವಿ ಅಂತಂದ್ರೆ ಒಂದು ಚೌಕಟ್ಟಿನಲ್ಲಿ, ಅಂದ್ರೆ ನಾವೇನು ಕಾನೂನಿನ ಚೌಕಟ್ಟಿದೆ, ಕಾನೂನಿನ ಚೌಕಟ್ಟಿನಲ್ಲಿ ನಾವು ಉತ್ತರವನ್ನ ಕೊಡ್ತೀವಿ. ಅದನ್ನ ಹೊರತುಪಡಿಸಿ ಯಾರಿಗೂ ತೊಂದರೆ ಕೊಡುವಂತ ಒಂದು ಸಂಸ್ಕಾರ ಸಂಸ್ಕೃತಿಯನ್ನ ಅಣ್ಣ ಟಿ ಎ ನಾರಾಯಣಗೌಡರು ನಮಗ್ ಕಲಿಸಿಲ್ಲ. ಹಾಗಾಗಿ ಶಾಂತಿಯುತವಾಗಿ ನಾವು ಹೋರಾಟವನ್ನ ಮುಂದುವರಿಸ್ತೀವಿ.
ಇದನ್ನ ನೇರವಾಗಿ ಇವಾಗ ಸರ್ಕಾರದ ಮೇಲೆ ಹೊಣೆ ಮಾಡ್ತಾ ಇದ್ದೀರಾ. ಅಂದ್ರೆ ಇದಕ್ಕೆ ಕನ್ನಡಕ್ಕೋಸ್ಕರ ಹೋರಾಡ್ತಿರೋದು ನಮ್ಮ ಕರ್ನಾಟಕದಲ್ಲೇ ಆಗಿರೋದ್ರಿಂದ ಇದು ಸರ್ಕಾರದ ಧೋರಣೆ, ಅಂದ್ರೆ ಸರ್ಕಾರದೇ ಸರಿಯಾಗಿ ನಡ್ಸ್ಕೋತಿಲ್ಲ ಅನ್ನೋದು.
ಅಲ್ಲ, ಯಾವ ಸರ್ಕಾರ ಹೋರಾಟಗಾರನ ಸರಿಯಾಗಿ ನಡೆಸ್ಕೊಂಡಿದೆ ಅನ್ನೋದೇ ನನ್ನ ಪ್ರಶ್ನೆ. ಯಾವುದೇ ಸರ್ಕಾರ ಬರ್ಲಿ, ಇವತ್ತು ಈ ಸರ್ಕಾರ ಇದೆ, ನಿನ್ನೆ ಇನ್ನೊಂದ್ ಸರ್ಕಾರ ಇತ್ತು, ಮೊನ್ನೆ ಇನ್ನೊಂದ್ ಸರ್ಕಾರ ಇತ್ತು, ಎಲ್ಲ ಸರ್ಕಾರದ ಸಮಯದಲ್ಲೂ ಕೂಡ ಅಣ್ಣ ಟಿ ಎ ನಾರಾಯಣಗೌಡರ ಮೇಲೆ ಕೇಸ್ ಹಾಕುವಂಥದ್ದು, ನಮ್ಮ ಕಾರ್ಯಕರ್ತರನ್ನ ಜೈಲಿಗೆ ಕಳಿಸುವಂಥದ್ದು, ಇದು ಪ್ರತಿ ಸಲನೂ ಕೂಡ ನಡೀತಾ ಇರೋದು. ಆದ್ರೆ ಈ ಸಲ ನಮ್ ಎಲ್ರನ್ನೂ ಹತ್ತಿಕ್ಕುವಂತ ಕೆಲ್ಸವನ್ನ ಈ ಒಂದು ಸರ್ಕಾರ ಮಾಡಿರುವಂತದ್ದೇ ಖಂಡನೀಯ. ಯಾಕಂತಂದ್ರೆ ಈಗ ಎಲೆಕ್ಷನ್ ಸಂದರ್ಭದಲ್ಲಿ ಎಲ್ಲ ಕನ್ನಡಿಗರನ್ನು ಬೇಡ್ಕೋತಾರೆ, ನೀವು ಹೋರಾಟಗಾರ ಮೇಲೆ ಇರುವಂತ ಕೇಸ್ಗಳನ್ನ ನಾವು ವಾಪಸ್ ತಗೋತೀವಿ ಅಂತ ಹೇಳಿ ಸರ್ಕಾರಕ್ಕೆ ಒಂದ್ ರೀತಿಯಲ್ಲಿ ನಾವು ಬೆಂಬಲವನ್ನ ಸೂಚಿಸಿರ್ತೀವಿ. ಆದ್ರೆ ನೀವು ಒಂದು ನಿಮ್ಮ ಸರ್ಕಾರ ಬಂದ ನಂತರದಲ್ಲಿ ನೀವು ಇನ್ನಷ್ಟು ಕೇಸ್ಗಳನ್ನ ನಮ್ಮ ಮೇಲೆ ಹಾಕ್ತೀರಾ, ಜೈಲಿಗೆ ಕಳಿಸ್ತೀರಾ ಅಂತ ಆದ್ರೆ ನಿಮ್ಮ ಸರ್ಕಾರ ನಮಗ್ ಬೇಕಾ? ನಾವ್ ಯಾರನ್ನೂ ಬ್ಲಾಕ್ ಮೇಲ್ ಮಾಡ್ತಾ ಇಲ್ಲ. ಇದೇನಾ ನೀವು ಕನ್ನಡಿಗರನ್ನ ನಡ್ಸ್ಕೋತಾ ಇರುವಂತ ರೀತಿ? ಇದೇನಾ ನೀವು ಹೋರಾಟಗಾರರು ನಿಮಗೆ ಯಾರು ಬೆಂಬಲವಾಗಿ ನಿಂತಿದ್ರೋ ಅವರನ್ನ ನೀವು ನಡ್ಸ್ಕೊಳ್ಳುವಂತ ರೀತಿ ಇದೇನಾ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನು ಇಲ್ಲಿಗೆ ಮುಗಿಯೋದಿಲ್ಲ. ಇವತ್ತು ನೀವು ನಮ್ಮನ್ನ ಬಂಧನ ಮಾಡಿದ್ದೀರಾ, ತೊಂದ್ರೆ ಇಲ್ಲ. ಆದ್ರೆ ಯಾರ ಅಧಿಕಾರಿಗಳು ಏನು ನಿಯಮ ಇದೆ, ಏನನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಇವತ್ತು ನಾವು ಜೈಲಲ್ಲಿದ್ದೀವಿ, ನಾಳೆ ನೀವು ಕೂಡ ಅದೇ ಜೈಲಿಂದ ಹೋಗೋ ತನಕ ನಾವು ಕೂಡ ನಮ್ಮ ಹೋರಾಟವನ್ನ